Finally champion trophy twenty twenty five ನಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ ಆಗಿದೆ. So great round of applause ಬರ್ಲಿ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಇಂದ. ಸೊ ಈ ಒಂದು ಚಾಂಪಿಯನ್ ಟ್ರೋಫಿ ಗೆಲ್ಲಲು ಮೇನ್ ರೀಸನ್ ಫಸ್ಟ್ ನಾವಿಲ್ಲಿ ಟೀಮ್ ಸೆಲೆಕ್ಷನ್ ಬಗ್ಗೆ ಮಾತಾಡ್ಲೇಬೇಕು. ಸೊ ಯಾವಾಗ ಗೌತಮ್ ಗಂಭೀರ್ ಅವರು ಅಲ್ಲಿ ವರುಣ್ ಚಕ್ರವರ್ತಿ ಅವರ ಸೆಲೆಕ್ಷನ್ ಮಾಡಿದ್ರು, ಅವಾಗ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಥಿಂಕ್ ಮಾಡಿದ್ರು ಇದು ಕೆ ಕೆ ಆರ್ ಕೋಟಾ ಅಂತೇಳಿ. ಸೊ ಹೌದು, ವರುಣ್ ಚಕ್ರವರ್ತಿ ಅವರು I P L ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಸ್ಟ್ರೈಟ್ ಅವೇ ಯಾಕೆ ಚಾಂಪಿಯನ್ ಟ್ರೋಫಿಗೆ ಸೆಲೆಕ್ಷನ್ ಮಾಡಿದ್ರೆ ಅಂತೇಳಿ ಗೌತಮ್ ಗಂಭೀರ್ಗೆ ಟ್ರೋಲ್ ಮಾಡಿದ್ರು. ಆದ್ರೆ ಇವತ್ತಿನ ದಿನ ಗೌತಮ್ ಗಂಭೀರ್ ಅವರ ಆ ಒಂದು ಸೆಲೆಕ್ಷನ್ ಇಂದ ಸೊ ವರುಣ್ ಚಕ್ರವರ್ತಿ ಅವರು ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಅದಕ್ಕೆ one of the main reason Gautam Gambhir ಅವರ ಟ್ಯಾಕ್ಟಿಕ್ಸ್. ಮತ್ತು ಇನ್ನೊಂದೇನಪ್ಪಾ ಅಂದ್ರೆ, ಸೊ ಯಾವಾಗ ಈ ಒಂದು ಸ್ಕ್ವಾಡ್ ಸೆಲೆಕ್ಷನ್ ಆಯ್ತು, ಅವಾಗ ಸ್ಕ್ವಾಡ್ ನಲ್ಲಿ ಬರೋಬ್ಬರಿ ಐದು ಸ್ಪಿನ್ನರ್ಸ್ ನ ಸೆಲೆಕ್ಷನ್ ಮಾಡಿದ್ರು. ಅರೆ, ಸ್ಕ್ವಾಡ್ ನಲ್ಲಿ ಐದು ಸ್ಪಿನ್ನರ್ಸ್, ಇದೆಂತ ಲಾಜಿಕ್ ಅಂತೇಳಿ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಡಿಸ್ಕಸ್ ಮಾಡಿದ್ವಿ. ಆದ್ರೆ ಅದೇ ಲಾಜಿಕ್ ಇಂದ ಇವತ್ತಿನ ದಿನ ಚಾಂಪಿಯನ್ ಟ್ರೋಫಿನ ವಿನ್ ಆಗಿದೀವಿ. ಇದಕ್ಕೆ one of the main reason coach Gautam Gambhir ಅವರ ಟ್ಯಾಕ್ಟಿಕ್ಸ್ ಮತ್ತು ಇದಕ್ಕೆ ಅಗ್ರಿ ಮಾಡಿದ ಕ್ಯಾಪ್ಟನ್ ರೋಹಿತ್ ಶರ್ಮರಿಂದ ನಾವು ಇವತ್ತಿನ ದಿನ ಚಾಂಪಿಯನ್ ಟ್ರೋಫಿ ಗೆಲ್ಲಲು one of the main reason ಆಗಿದೆ. ಮತ್ತು ಅಲ್ಲಿ ಹರ್ಷಿತ್ ರಾಣಾ ಬಗ್ಗೆ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಚರ್ಚೆ ಮಾಡಿದ್ವಿ. ಸೊ ಯಾಕೆ ಗುರು ಸ್ಟ್ರೈಟ್ ಅವೇ ಟಿ ಟ್ವೆಂಟಿ ಆಡಿದ ಪ್ಲೇಯರ್ಗೆ ಸ್ಟ್ರೈಟ್ ಅವೇ ಯಾಕೆ ಓಡಿಐನಲ್ಲಿ ಸೆಲೆಕ್ಷನ್ ಮಾಡಿದ್ರೆ ಅಂತೇಳಿ ಅವರು ಸಹ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಇವತ್ತಿನ ದಿನ ಚಾಂಪಿಯನ್ ಟ್ರೋಫಿ ನಾವು ಗೆದ್ದೀವಿ ಅಂದ್ರೆ ಅದಕ್ಕೆ one of the main reason, one of the main pillar coach ಮತ್ತು ಕ್ಯಾಪ್ಟನ್ ಸ್ಕ್ವಾಡ್ ಸೆಲೆಕ್ಷನ್ ಇಂದ. ಸೊ ನೆಕ್ಸ್ಟ್ ನಾವು ನಿನ್ನೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಈ ಒಂದು ಫೈನಲ್ ಮ್ಯಾಚ್ ಯಾವ ರೀತಿ ಇತ್ತಪ್ಪ ಅಂದ್ರೆ ಇದಕ್ಕೆ ಸೊ ಈ ಒಂದು ಫೈನಲ್ ಮ್ಯಾಚ್ ಗೆಲ್ಲೋಕೆ ಮೇನ್ ರೀಸನ್ ಯಾರಪ್ಪ ಅಂದ್ರೆ, ನಿನ್ನೆಯ ಮ್ಯಾಚ್ ಅಲ್ಲಿ ನ್ಯೂಜಿಲೆಂಡ್ ಅವರಿಗೆ ಟೂ ಫಿಫ್ಟಿ ಆ ಒಂದು ರನ್ಸ್ ಗೆ ಕಟ್ಟಿ ಹಾಕಿದ್ದಾರೆ ಅಂದ್ರೆ ಅದಕ್ಕೆ one of the main reason ಮತ್ತು ಅನ್ಸಾಂಗ್ ಹೀರೋ ಯಾರಪ್ಪ ಅಂದ್ರೆ ಅದು ಕುಲ್ದೀಪ್ ಯಾದವ್. ಸೊ ಈ ಒಂದು ಟೂರ್ನಮೆಂಟ್ ಅಲ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಆದ್ರೆ ಫೈನಲ್ ಮ್ಯಾಚ್ ಅಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ ಸ್ಟೆಪ್ ಅಪ್ ಆಗಿದ್ದಾರೆ. ಕೀ ವಿಕೆಟ್ ರಚಿನ್ ರವೀಂದ್ರ ಮತ್ತು ಕ್ಲಾಸಿ ಪ್ಲೇಯರ್ ಕೇನ್ ವಿಲಿಯಮ್ಸನ್ ಈ ಎರಡು ವಿಕೆಟ್ ನ ತೆಗಿದ್ದಾರೆ. ಸೊ ರಚಿನ್ ರವೀಂದ್ರ ಅವರ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ, ಒಂಥರ ಮಾಸ್ ಬ್ಯಾಟಿಂಗ್ ಮಾಡ್ತಾರೆ ಮತ್ತು ಕೇನ್ ವಿಲಿಯಮ್ಸನ್ ಕ್ಲಾಸ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಅಂತ ಕೀ ಪ್ಲೇಯರ್ಗೆ ಔಟ್ ಮಾಡಿದರೆ ಅದೊಂದು ಬೆಸ್ಟ್ ಪಾರ್ಟ್ ನಿನ್ನೆ ಮ್ಯಾಚ್ ಅಲ್ಲಿ. ಮತ್ತು ಅಕ್ಷರ ಪಾಟೀಲ್, ವರುಣ್ ಚಕ್ರವರ್ತಿ ಮತ್ತು ರವೀಂದ್ರ ಜಡೇಜಾ ಇವರು ಸಹ ಒಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಮಿಡ್ಲ್ ಆಫ್ the over ನಲ್ಲಿ ಆ ಒಂದು ರನ್ಸ್ ನ ಕಂಟ್ರೋಲ್ ಮಾಡಿದ್ದಾರೆ. ನೆಕ್ಸ್ಟ್ ಬ್ಯಾಟಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ಟೂ ಫಿಫ್ಟಿ ರನ್ಸ್ ಗುರು. ಸೊ ಅಷ್ಟು ಈಸಿ ಚೇಜಲ್ಲ, ಫೈನಲ್ ಮ್ಯಾಚ್ ಪ್ರೆಷರ್ ಅಂತೂ ಇದ್ದೇ ಇರುತ್ತೆ. ಆದ್ರೆ captain leading from the front ಹಾಕಿಸಿ ಫೈರ್ ಆಗಿ ಬ್ಯಾಟಿಂಗ್ ಮಾಡಿದರೆ so man of the match ಪಡೆದುಕೊಂಡಿದ್ದಾರೆ ರೋಹಿತ್ ಶರ್ಮಾ ಅವರು. ಮತ್ತೆ ನಿನ್ನೆ ಮ್ಯಾಚ್ ಅಲ್ಲಿ ಎರಡು ಕೀ ಬ್ಯಾಟರ್ ಬಗ್ಗೆ ಹೇಳಬೇಕಿಲ್ಲಿ, ಅನ್ಸಾಂಗ್ ಹೀರೋಗಳು ಯಾರಪ್ಪ ಅಂದ್ರೆ ಅದು ಶ್ರೇಯಸ್ ಅಯ್ಯರ್. ಬಿಸಿಸಿಐ ಕಾಂಟ್ರಾಕ್ಟ್ ಲಿಸ್ಟ್ ಇಂದ ಔಟ್ ಆಗಿದ್ರು. ಇವತ್ತಿನ ದಿನ ಶ್ರೇಯಸ್ ಅಯ್ಯರ್ ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂದ್ರೆ ಅದು ಚಾಂಪಿಯನ್ ಟ್ರೋಫಿ ಈ ಟೂರ್ನಮೆಂಟ್ ಅಲ್ಲಿ ಇಂಡಿಯಾ ಪರ ಹೈಯೆಸ್ಟ್ ರನ್ ಗೆಟರ್ ಆಗಿದ್ದಾರೆ ಗುರು. ಇದು ಕಮ್ ಬ್ಯಾಕ್ ಅಂತ ಹೇಳಿದ್ರೆ ಸೊ ಇವರ ಒಂದು ಕಮ್ ಬ್ಯಾಕ್ ಹ್ಯಾಟ್ಸ್ ಆಫ್ ಹೇಳಬೇಕು. ಆ ತರ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಶ್ರೇಯಸ್ ಅಯ್ಯರು. ಇದು ಕಮ್ ಬ್ಯಾಕ್ ಅಂತ ಹೇಳಿದ್ರೆ. ಸೊ ನೆಕ್ಸ್ಟ್ ಕೆ ಎಲ್ ರಾಹುಲ್ ಅವರ ಬಗ್ಗೆ ಹೇಳಬೇಕಿಲ್ಲಿ, ಇವರು ಮಾತ್ರ ಅನ್ಸಂಗ್ ಹೀರೋ. ಸೊ ನಿನ್ನೆ ಮ್ಯಾಚ್ ಅಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ನನ್ನ ವ್ಯೂನ ಪ್ರಕಾರ if suppose ನಿನ್ನೆ ಮ್ಯಾಚ್ ಅಲ್ಲಿ ಕೆ ಎಲ್ ರಾಹುಲ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಇಂಡಿಯಾ ಸೋಲ್ತಾ ಇತ್ತು. ಆ ತರ ಕ್ರಿಟಿಕಲ್ ಇತ್ತು ಆ ಒಂದು ಪೊಸಿಷನ್ ಮತ್ತು ಆ ಒಂದು ಕಂಡೀಷನ್. ಸೊ ಕೆ ಎಲ್ ರಾಹುಲ್ ಆ ಒಂದು ಕಂಡೀಷನ್ ತಕ್ಕಂಗೆ ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿ ಟೀಮ್ ಇಂಡಿಯಾ ಗೆಲುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಫೈನಲಿ ನಿನ್ನೆ ಮ್ಯಾಚ್ ಅಲ್ಲಿ ಎರಡು ಬೆಸ್ಟ್ ಪಾರ್ಟ್ಸ್ ಇದು ಗುರು. ಏನಪ್ಪಾ ಅಂದ್ರೆ, ಒಂದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ, ಸೊ ನಿನ್ನೆ match champion trophy twenty twenty five ನಲ್ಲಿ ಇಂಡಿಯಾ ಟೀಮ್ ಚಾಂಪಿಯನ್ ಆದ್ರೆ ಅದೊಂದು ಬೆಸ್ಟ್ ಪಾರ್ಟ್ ಆದ್ರೆ, ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ, ಸೊ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಥಿಂಕ್ ಮಾಡ್ತಿದ್ರು, ಏನಪ್ಪಾ ಈ ಒಂದು ಚಾಂಪಿಯನ್ ಟ್ರೋಫಿ ಆದ್ಮೇಲೆ ವಿರಾಟ್ ಮತ್ತು ರೋಹಿತ್ ಎಲ್ಲಿ ಆ ಓಡಿಐ ಕ್ರಿಕೆಟ್ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಆ ಒಂದು ಭಯ ಇದ್ರೆ, ನಿನ್ನೆ ಅದು ಭಯ ಕ್ಲಿಯರ್ ಆಗಿದೆ. ಸೊ ರೋಹಿತ್ ಶರ್ಮಾ ಅವರು ಕ್ಲಿಯರ್ ಕಟ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ನಾವು ಎಲ್ಲಿಗೆ ಹೋಗಲ್ಲ, ಸೊ ಓಡಿಐ ಕ್ರಿಕೆಟ್ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿಲ್ಲ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಬರುವಂತಹ I C C O D I World Cup twenty twenty seven ಗೆ ರೆಡಿ ಆಗ್ತಾ ಇದ್ದಾರೆ, ಮತ್ತೆ ಬರ್ತಾ ಇದ್ದಾರೆ ವಿರಾಟ್ ಮತ್ತು ರೋಹಿತ್ ಅವರು. ಇದು ಮಾತ್ರ ಎಕ್ಸ್ಟ್ರಾ ಆರ್ಡಿನರಿ ನ್ಯೂಸ್ ಪ್ರತಿಯೊಬ್ಬ ವಿರಾಟ್ ಮತ್ತು ರೋಹಿತ್ ಫ್ಯಾನ್ಸ್ಗೆ. ಸೊ ನೀವೇನಂತೀರಾ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್? ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಚಾಂಪಿಯನ್ ಟ್ರೋಫಿ ಕಂಪ್ಲೀಟ್ ಆಯ್ತು. ಈಗ ಎಲ್ಲರ ಕಣ್ಣು ಯಾವ್ದರ ಮೇಲೆ? Mega blockbuster tournament I P L twenty twenty five ಗೆ ಶಿಫ್ಟ್ ಆಗಿದೆ. So I P L twenty twenty five ನಲ್ಲಿ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, D C Delhi Capital star player Harry Brook ಅವರು I P L twenty twenty five ಇಂದ ಪುಲ್ಡ್ ಔಟ್ ಆಗಿದ್ದಾರೆ. ಯಾಕೆ ಅಂದ್ರೆ ರೀಸೆಂಟ್ ಆಗಿ ಹರಿ ಬ್ರೂಕ್ ಅವರು ಸರಿಯಾದ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇಲ್ಲ. ಸೊ ಅಲ್ಲಿ ಇಂಡಿಯಾ ಸೀರೀಸ್ ನಲ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಮತ್ತು ಚಾಂಪಿಯನ್ ಟ್ರೋಫಿ ಸಹ ಫ್ಲಾಪ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಅದೇ ಒಂದು ಮೇನ್ ರೀಸನ್ ಮೇಲೆ ಹರಿ ಬ್ರೂಕ್ ಅವರಿಗೆ ಮತ್ತೆ ಮೈಂಡ್ ಅನ್ನು ರೀಚಾರ್ಜ್ ಮಾಡ್ಬೇಕಂತೆ, ಸೊ ಆ ಒಂದು ಫೋಕಸ್ ಮಾಡ್ಬೇಕಂತೇಳಿ I P L twenty twenty five ಇಂದ ಪುಲ್ಡ್ ಔಟ್ ಆಗಿದ್ದಾರೆ. I P L ಗಿಂತ ಇಂಗ್ಲೆಂಡ್ ಕ್ರಿಕೆಟ್ ಮತ್ತು ಇಂಗ್ಲೆಂಡ್ ದೇಶ ನನಗೆ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ಬರುವಂತಹ ಇಂಗ್ಲೆಂಡ್ ಇಂಗ್ಲೆಂಡ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಸೀರೀಸ್ ಇದಾವೆ. ಆ ಒಂದು ಸೀರೀಸ್ ನಾನು ರೆಡಿ ಆಗ್ಬೇಕಂತೇಳಿ ಅವರು ಸೊ ಈ I P L twenty twenty five ಇಂದ ಪುಲ್ಡ್ ಔಟ್ ಆಗಿದ್ದಾರೆ. ಆದ್ರೆ ಒಂದು ಮಾತು ನೆನಪಿರಲಿ ಪ್ರತಿಯೊಬ್ಬ I P L fans, if suppose ಯಾವುದೇ ಒಬ್ಬ ಪ್ಲೇಯರು I P L ಇಂದ ಪುಲ್ಡ್ ಔಟ್ ಆದ್ರೆ, ಅಂದ್ರೆ ಆಕ್ಷನ್ ಅಲ್ಲಿ ಬೈ ಮಾಡಿದ ಮೇಲೆ, ಸೊ ಆ ಪ್ಲೇಯರ್ ಏನಾದ್ರು I P L ಇಂದ ಪುಲ್ಡ್ ಔಟ್ ಆದ್ರೆ ಆ ಪ್ಲೇಯರ್ಗೆ I P L ಇಂದ ಎರಡು ವರ್ಷ ಬ್ಯಾನ್ ಮಾತ್ರ ಗ್ಯಾರಂಟಿ. ಸೊ ಈಗ ಹರಿ ಬ್ರೂಕ್ ಅವರಿಗೆ I P L ಇಂದ ಎರಡು ವರ್ಷ ಬ್ಯಾನ್ ಪಕ್ಕ. ಸೊ I P L fans ನೀವೇನಂತೀರಾ? ಪ್ರತಿಯೊಬ್ರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾಗಿ ಪ್ರತಿಯೊಂದು ಅಪ್ಡೇಟ್ಸ್ಗೆ ಪ್ರತಿಯೊಬ್ಬ I P L fans ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಗುರು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.